ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ನೂತನ ಛಾಯಾಭವನ ಉದ್ಘಾಟನಾ ಹಾಗೂ ಹದಿನಾಲ್ಕನೇ ವಾರ್ಷಿಕೋತ್ಸವ ಮತ್ತು ಅಧಿಕಾರ ಹಸ್ತಾಂತರ ಸಮಾರಂಭವನ್ನ ದಿನಾಂಕ ಹದಿನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಬಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಮಖಂಡಿ ತಾಲೂಕಾ ಛಾಯಾಚಿತ್ರಗ್ರಾಹಕರ ಸಂಘ ತಾಲೂಕಾಧ್ಯಕ್ಷ ಈರನಗೌಡ ಪಾಟೀಲ್ ಹೇಳಿದರು. ನಗರದ ತಾಲೂಕಾ ಛಾಯಾಚಿತ್ರಗ್ರಾಹಕರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವ್ಯ ಸಾನ್ನಿಧ್ಯವನ್ನ ಆನಂದ ದೇವರು ವಹಿಸುವರು, ಅಧ್ಯಕ್ಷತೆಯನ್ನ ಈರನಗೌಡ ಪಾಟೀಲ್ ವಹಿಸುವರು. ಸಂಘದ ನೂತನ ಕಚೇರಿ ಉದ್ಘಾಟಕರು ಶಾಸಕ ಜಗದೀಶ್ ಗುಡಗಂಟಿ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಶ್ ಎಚ್ಎಸ್, ಮಳಿಗೆ ಉದ್ಘಾಟಕರು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಆನಂದ್ ನ್ಯಾಮಗೌಡ್, ಛಾಯಾಚಿತ್ರ ಸ್ಪರ್ಧೆ ಉದ್ಘಾಟಕರು ಬೃಹತ್ ಉದ್ದಿಮೆದಾರ ಉಮೇಶ್ ಮಹಾಬಳಶೆಟ್ಟಿ, ಮುಖ್ಯ ಅತಿಥಿಗಳು ನಗರಸಭೆಯ ಅಧ್ಯಕ್ಷ ಈಶ್ವರ್ ವಾಳೆನ್ನವರ್, ಫೋಟೋಗ್ರಾಫರ್ ಅಸೋಸಿಯೇಷನ್ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಜಗದೀಶ್ ಅಂಬಿಗೇರ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕ ಮಲ್ಲಿಕಾರ್ಜುನ್ ಕೆಪಿ ರು, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕ ರಮೇಶ್ ಚವ್ಹಾಣ್, ಕಾರ್ಮಿಕ ಇಲಾಖೆ ಅಧಿಕಾರಿ ರಮೇಶ್ ಸಿ ವಂಗಿ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕಿ ರಿ ಲಕ್ಷ್ಮೀನಾರಾಯಣ್ ಭಟ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕ ವಿಠಲ್ ಹಿರೇಮಠ್, ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಅರುಣ್ ದುಂಡಪ್ಪ ಸೋನಾರ್ ಭಾಗವಹಿಸುವರು ಎಂದರು. ಜಮಖಂಡಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅಶೋಕ್ ಜೋಶಿ, ಶ್ರೀಶೈಲ್ ಮಾಳಿ, ಸಂಜು ಕಬುರಿ, ರವೀಂದ್ರ ಕೋಳಿ, ಸುಭಾಷ್ ಕಾಸಿದ್, ಶೇಖರ್ ಹರ್ಕಂಗಿ, ರವೀಂದ್ರ ಜಂಬಗಿ ಹಾಗೂ ಉಮರ್ ಮುಲ್ಲಾ, ಅಣ್ಣಪ್ಪ ಮೋಹಿತೆ, ಬಡ್ಕಲ್ ನದಾಫ್, ಸಿದ್ದು ಗಡ್ದಿ, ಪ್ರಹ್ಲಾದ್ ಲೋಕಾವಿ, ರಾಜು ಆಚೂರ್ ಸೇರಿದಂತೆ ಜಗದೀಶ್ ತೆಗ್ಗಿನ್ಮಠ್ ಉಪಸ್ಥಿತರಿರುವರು. ವರದಿ Kalyanappa S Bangi, B K news, Jamkhandi.
ಆ, ಸಮಾಜದ ಹಿತಚಿಂತಕರೇ, ನೀವು ಒಂದ್ ಸ್ವಲ್ಪ ಯೋಚನೆ ಮಾಡೋಣ. ಸೊ ಸಮಾಜ ಅಂದ್ರೆ ಮೊದಲ ವಿಚಾರ ವಿಚಾರ ಮಾಡ್ಕೊಳ್ಳೋಣ. ಸಮಾಜ ಅಂದ್ರೆ ಬೇರೆ ಏನೂ ಅಲ್ಲ, the man is child of society ಅಂತ ಕರೀತಾರೆ. ಸಮಾಜ ಅಂದ್ರೆ ಅದು ಕಣ್ಣು, ಸಮಾಜ ಅಂದ್ರೆ ಹೃದಯ, ಸಮಾಜ ಅಂದ್ರೆ ಜೀವ. ಅಂದ್ರೆ ವ್ಯಕ್ತಿಯ ಹುಟ್ಟು ಸಮಾಜದಲ್ಲಿ ಆಗ್ತದೆ, ವ್ಯಕ್ತಿಯ ಬೆಳೆಯುವುದು ಸಮಾಜದಲ್ಲಿ ಆಗ್ತದೆ. ಆದ್ರೆ ಇವತ್ತು ಆರೋಗ್ಯಯುತವಾಗಿರ್ತಕ್ಕಂಥ ಸಮಾಜವನ್ನ ನಾವು ಕಟ್ಟಬೇಕಂತಂದ್ರೆ ನಮ್ಮ ಯುವಕರು ಬಲಿಷ್ಠರಾಗಬೇಕು, ನಮ್ಮ ಯುವಕರು ಆರೋಗ್ಯಯುತವಾಗಿರ್ಬೇಕು. ಈ ನಿಟ್ಟಿನೊಳಗೆ ಇವತ್ತು ನೂರು ವರ್ಷ ಹೆಚ್ಚಿನ ಆಯುಷ್ಯ ಇರುವಂತವರು ಇವತ್ತು ಐವತ್ತು ವರ್ಷಕ್ಕೆ ಬಂದೀವಿ ನಾವು. ಎಲ್ಲ ಯುವಕರು ಐವತ್ತು ವರ್ಷಕ್ಕೆ ಬಂದಾರ. ಇದಕ್ಕೆ ಕಾರಣ ಅಂತಂದ್ರೆ ಇಂಥ ದುಶ್ಚಟಗಳ ಕಾರಣ, ಗುಟ್ಕಾ ಅನ್ನುವಂಥದ್ದು ಕಾರಣ, ಮಾವ ಅನ್ನುವಂಥದ್ದು ಕಾರಣ.
ಇವುಗಳಿಂದ ಅವುಗಳನ್ನ ಸೇವಿಸಿ ಸೇವಿಸಿ ನಮ್ಮ ಯುವಕರು ಅವರೆಲ್ಲ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ನಾವೇ ಕಾಳಜಿಪೂರ್ವಕವಾಗಿ ಈ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ಇಂಥ ಮಾವ ಅನ್ನುವಂಥದ್ದನ್ನ ನಾವು ಅಳಿಸದೇ ಇದ್ರೆ ಇವತ್ತು ಮುಂಬರುವ ಪೀಳಿಗೆಗೆ ಆರೋಗ್ಯಯುತವಾಗಿರ್ತಕ್ಕಂಥ ಒಂದು ಸತ್ಪ್ರಜೆಗಳು ದೇಶಕ್ಕೆ ಸಿಗುವುದಿಲ್ಲ. ಈ ನಿಟ್ಟಿನೊಳಗೆ ತಾವೆಲ್ಲರೂ ಎಚ್ಚೆತ್ಕೋಬೇಕು. ಹಾಗೆ ಎಲ್ಲ ಯುವಕರು ನೀವು ಅರ್ಥ ಮಾಡ್ಕೋಬೇಕು. ನಿಮ್ ಮನೆಗೆ ಹೋಗಿ ತಂದೆ ತಾಯಿ ಏನು ದುಡ್ಕೊಂಡ್ ಬಂದು ಅಡಿಗೆ ಮಾಡಿ ಊಟ ಹಾಕ್ತಾರ, ಅದ್ರ ಮೊದಲು ತಿನ್ನೋದನ್ನ ರೂಢಿ ಮಾಡ್ಕೊಳ್ರಿ. ಅದ್ರ ಬಿಟ್ಟು ಈ ದುಶ್ಚಟಗಳಿಗೆ, ಇಂಥ ಮಾವ ಗುಟ್ಕಾಗಳಿಗೆ ಬಲಿಯಾದ್ರ ನಾವು ಸತ್ಪ್ರಜೆಗಳನ್ನ ಆಗುದು ಬಿಡ್ರಿ, ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ನಿಟ್ಟಿನೊಳಗೆ ಈ ಎಲ್ಲ ಯುವಕರಿಗೆ ಹಾಗೂ ಸಮಾಜದ ಬೆಂಬಲ ನೀಡುವಂತ ತಮ್ಮೆಲ್ಲರೂ ಕೂಡ ಮತ್ತು ನಾವು ನಮ್ಮ doctor A P J Abdul Kalam ಶಾಲೆ ವತಿಯಿಂದ, ನಮ್ಮ ಸಂಸ್ಥೆಯ ವತಿಯಿಂದ ಸಮೀರ್ ಕಂದನೋಳಿ ಸರ್ ನಮಗೆ ಇವತ್ತು ಒಬ್ಬ ಶಿಕ್ಷಕನಾಗಿ ನೀವು ಬೆಂಬಲ ನೀಡಿ ಅಂತ ಹೇಳಿದರೆ ನಾವು ಅವರನ್ನು ಕೂಡ ಇವತ್ತು ಇಂಥ ಸಂದರ್ಭದಲ್ಲಿ ಸ್ಮರಿಸಲೇಬೇಕಾಗ್ತದೆ. ಅದಕ್ಕೆ ಈ ಒಂದು ಬೆಂಬಲಕ್ಕೆ ತಮ್ಮೆಲ್ಲರೂ ಸಹಾಯ ಸಹಕಾರ ನೀಡಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಏನೇ ಬರಲಿ, ಧಿಕ್ಕಾರ ಧಿಕ್ಕಾರ, ಓಡಿಸಿ ಓಡಿಸಿ.
ಜಮಖಂಡಿ ಉಳಿಸಿ ಈ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪೂಜ್ಯರಿಗೆ ರುದ್ರಾವಧೂತ. ನಮ್ಮ ಜಮಖಂಡಿ ನಗರ ಅಂತಂದ್ರ ಭಕ್ತಿ ಪರಂಪರೆಯ ನಗರ. ಒಂದು ಇಡೀ ಎಲ್ಲ ಜಿಲ್ಲೆಯವರು ನಮ್ಮ ಜಮಖಂಡಿಗೆ ಏನಂತ ಕರೀತಾರಂದ್ರ ಆಧ್ಯಾತ್ಮದ ತವರು ಭೂಮಿ ಯಾವ್ದಾದ್ರು ಇದ್ರ ಅದು ನಮ್ಮ ಜಮಖಂಡಿ ನಗರ ಅಂತ ತಿಳ್ಕೊಂಡು ಎಲ್ಲರೂ ಕೂಗಿ ಹೇಳ್ತಾರ. ಆದ್ರೆ ಇಂಥ ಊರಿನೊಳಗ ಈಗ ಹೆಂಗ ನಿರ್ಮಾಣ ಆಗಕತ್ತದಂದ್ರ ದುಶ್ಚಟ, ಎಲ್ಲಿ ನೋಡದಲ್ಲೆಲ್ಲ ದುಶ್ಚಟ ಮಾಡುವಂತವರ ಸಂಖ್ಯೆ ಇವತ್ತಿನ ದಿವಸ ನಮ್ಮ ಜಮಖಂಡಿ ಒಳಗ ಬಹಳ ಆಗ್ಯದ. ಅದಕ್ಕ ಯಾರು ಈ ಕರ್ನಾಟಕ ನಮ್ಮ ಸರ್ಕಾರ ಕಾನೂನು ಎಲ್ಲವೂ ಸಹಿತ ಈ ಮಾವಾ ಮುಕ್ತವನ್ನು ಮಾಡಿದೆ. ಆದರೆ ಒಳಗಿಂದೊಳಗಿದು ಎಲ್ಲಿ ಬರಕತ್ತದ ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ದು. ಅದರ ಸಲುವಾಗಿ ನಾ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿದು ತಯಾರಾಗಕತ್ತದ ಎಲ್ಲಿದು ಹೊಂಟದ ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡಿಕೊಂಡು ಯಾರು ಇದನ್ನ ತಯಾರು ಮಾಡುತ್ತೀರಲ್ಲ, ನಿಮಗೇನಾದ್ರೂ ಮನುಷ್ಯನೊಳಗೆ ಏನಾದ್ರೂ ಒಂದು ಮನುಷ್ಯತ್ವ ಅನ್ನೋದು ಏನಾದ್ರೂ ನಿಮ್ಮೊಳಗಿತ್ತಂದ್ರ ಇನ್ನೊಂದು ಮನಿ ಹಾಳು ಮಾಡ್ಲಾರ್ದೆ ಉದ್ಧಾರ ಮಾಡುವಂತ ಗುಣ ನಿಮ್ಮೊಳಗಿತ್ತಂದ್ರ ದಯವಿಟ್ಟು ನಿಮ್ಗೆ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ, ಆದ್ರ ಅವ್ರ ಮನಿ ಒಳಗ ಅವು ತಿಂದು ಕ್ಯಾನ್ಸರ್ ಬರಾಕತ್ತಾವ. ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸಿನೊಳಗ ಕ್ಯಾನ್ಸರ್ ಬಂದು ಇವತ್ತು ರೋಗ ಪೀಡಿತರಾಗಿ ಇವತ್ತಿನ ದಿವಸ ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ ಯುವ ಸಮಾಜಕ್ಕೆ ಬರ್ತಾ ಇದೆ. ಅದರ ಸಲುವಾಗಿ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆಯ ಹಾಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಇದನ್ನ ಏನ್ ಮಾಡ್ತಿರಲ್ಲ ಮಾವ, ಎಲ್ಲ ನೀವೆಲ್ಲ ನಮ್ಮ ಜಮಖಂಡಿಯವರೇ, ನೀವೇನಾದ್ರು ಮಾಡ್ತಿದ್ರ ನಿಮ್ಗೆ ಹೇಳೋದಿಟ್ಟ ಯಾರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಜಮಖಂಡಿ ಒಳಗ ಮಾವ ಮುಕ್ತ, ಬರೀ ಮಾವ ಅಟ್ಟ ಅಲ್ಲ, ಯಾವ ದುಶ್ಚಟ ಅಂದ್ರೆ ಚಟನ ಹೋ ಕುಡಿದು ಒಂದು ಚಟನ, ಯಾವ್ದೋ ಒಂದು ಇದು ಇರಲ್ಲ, ತಂಬಾಕ್ ತಿನ್ನೋದು, ಈ ಏನು ವಿಮಲ ತಿನ್ನೋದು, ಏನೋ ಇವು ತಿಂದ ಎಲ್ಲ ಚಟನ. ಬರೇ ಮಾವ ಒಂದ್ ಅಟ್ಟ ಅಲ್ಲ, ಎಲ್ಲ ಇವು ಚಟ ದೂರ ಮಾಡ್ರಿ. ಆದ್ರೆ ಮಾವ ಅಂತಕ್ಕಂಥದ್ದು ಅತಿ ರೇಟ್ ಆಗ್ಯದ ನಮ್ಮ ಜಮಖಂಡಿ ಒಳಗ. ಅದನ್ನು ಕೂಡ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ಬೇಕಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತೇನೆ. ನಾ ಹೇಳುತ್ತೇನೆ, ಮುಂದೊಂದು ದಿನ ಎಲ್ಲ ಅದಕ್ಕೆ ನಮ್ಮ ರೈತ ಮುಖಂಡರು ಹೇಳಿದ್ರು ಸ್ವಾಮಿಗಳು ಇದಕ್ಕೆ ನಿಂತ್ಕೋಬೇಕಂತ. ಮುಂದೆ ಜನವರಿ ತಿಂಗಳದಿಂದ ನಮ್ಮ ಜಮಖಂಡಿಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿ ಒಂದು ಹಳ್ಳಿ ಹಳ್ಳಿಗಳಿಗೆ ಜೋಳಿಗೆ ಹಿಡ್ಕೊಂಡು ವ್ಯಸನ ಮುಕ್ತ ದುಶ್ಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂಥ ಕಾರ್ಯಕ್ರಮ ನಮ್ಮ ಓಲೆ ಮಠದ ಪರವಾಗಿ ಜನವರಿ ತಿಂಗಳಿಂದ ಪ್ರತಿ ಹಳ್ಳಿ ಹಳ್ಳಿ ಒಳಗ ನಾವು ಮಾಡೋರಿದ್ದೇವೆ. ಜಮಖಂಡಿ ಒಳಗೂ ನಾವು ಮಾಡಿದ್ದೇವೆ, ಎಲ್ಲರೂ ಸಹಿತ ನೀವೆಲ್ಲ ನೋಡಿದ್ದೀರ. ಪ್ರತಿ ಓಣಿ ಓಣಿಗಳಿಗೆ ಅಡ್ಡಾಡಿ ದುಶ್ಚಟವನ್ನು ಬಿಡಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಎಲ್ಲ ಸುಧಾರಣೆ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಆದ್ರೆ ಭಗವಂತ ನಮಗೆ ಎಷ್ಟು ರಟ್ಟೆಯೊಳಗೆ ಎಷ್ಟು ಶಕ್ತಿ ಕೊಟ್ಟನಲ್ಲ ಅಷ್ಟು ದುಶ್ಚಟ ಮುಕ್ತ ನಮ್ಮ ಜಮಖಂಡಿ ತಾಲೂಕನ್ನು ಮಾಡುವಂತ ಸತ್ಯ ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತೇಳಿ ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಸದಾಕಾಲ ಕೊಡ್ರಿ. ಇದನ್ನ ಮುಕ್ತ ಮಾಡಿದ್ರೆ ಚಲೋ ಆತ್, ಮಾವ ಬಿಟ್ರ. ಆದ್ರೆ ಇದನ್ನ ಮುಂದೆ ಹಿಂಗ ನಡೆದ್ರೆ ನಮ್ಮ ಎಲ್ಲ ನಮ್ಮ ಸಂಘಟನೆಗಾರ ಕರ್ಕೊಂಡು ಇನ್ನೂ ಮತ್ತೆ ದೊಡ್ಡ ಪ್ರಮಾಣದೊಳಗೆ ನಾವು ಇದನ್ನ ಪ್ರತಿಭಟನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ಹೇಳಕ್ ಇಚ್ಛಾ ಪಡ್ತೇನೆ ಅಂತಕ್ಕಂಥ ಮಾತೇ ನನ್ನ ಮಾತು.
ವಾರದಿಂದ ಜಮಖಂಡಿಯ ಎ ಜಿ ದೇಸಾಯಿ ಸರ್ಕಲ್ದಲ್ಲಿ ಒಂದು ರ್ಯಾಲಿ ಮುಖಾಂತರ ಪ್ರತಿಭಟನೆ ಮಾಡ್ಕೊಳ್ಳುವಂತ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತೈತಿ. ಉದ್ದೇಶ ಇಷ್ಟ, ನಗರ ಮತ್ತು ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ಮಾವನ್ನ ನಿಷೇಧ ಮಾಡ್ಬೇಕಂತೆ. ಆಲ್ರೆಡಿ ನಮ್ಮ ದಲಿತ ಪರ ಹೋರಾಟಗಾರರಾಗಿರ್ತಕ್ಕಂಥ ಪ್ರೇಮ್ ಅವರಾಗ್ಲಿ, ರಮೇಶ್ ಅವರಾಗ್ಲಿ, ಇನ್ನಿತರ ಹಲವಾರು ಸಂಘಟಿತರು ಕೂಡಿ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೂ ಮತ್ತು ಎಸ್ ಪಿ ಅವರಿಗೂ ಸುಧಾ ಗಮನ ತಂದು ಈ ವಿಷಯವನ್ನ ಮಾವ ನಿಷೇಧ ಮಾಡಬೇಕು, ಇದು ಮಾರಕ ಐತೆ ಅಂತ ಆಲ್ರೆಡಿ ಅವರು ತಿಂಗಳಾನ್ಗಟ್ಲೆ ಹೋರಾಟ ನಡೆಸಿದ್ರು ಕೂಡ ಸ್ವಲ್ಪ ಕಮ್ಮಿ ಆಗ್ತತಿ, ಮತ್ತ ಚಾಲೂ ಆಗತಿ. ಇದಕ್ಕಾಗಿ ನಾವು ಇಲ್ಲಿ ಈ ವೇದಿಕೆ ಮುಖಾಂತರ ಎಸ್ ಸಿ ಅವರಿಗೂ ಮತ್ತು ತಹಸೀಲ್ದಾರ್ ಅವರಿಗೂ ಹೇಳುವಂತದ್ದು ಏನಂತ ಅಂತಂದ್ರ, ಸಮಗ್ರ ಜಮಖಂಡಿ ತಾಲೂಕಿನ ಆ ಹಳ್ಳಿ ಮತ್ತು ನಗರದಲ್ಲಿ ಕೂಡ ಮಾವ ಬಂದಾಗಬೇಕು. ಇದು ಅತ್ಯಂತ ಮಾರಕ ಐತಿ. ಯಾಕಂದ್ರ ಆ ತಮಗೆಲ್ಲರಿಗೂ ಹೇಳುವಂತದ್ದೇನಿಲ್ಲ, ಎಲ್ಲರಿಗೂ ಗೊತ್ತೈತಿ. ಕ್ಯಾನ್ಸರ್ ಅನ್ನುವಂತ ರೋಗ ಅದು ಬಡವ ಮತ್ತು ಶ್ರೀಮಂತನ ನೋಡುದಿಲ್ಲ. ಆ ರೋಗ ಒಂದ್ ಬತ್ತೈತೆ ಅಂತಂದ್ರ ಮಾವ ತಿನ್ನಂತವ್ರಿಗೆ ಅಷ್ಟೇ ಅಲ್ಲ, ಇದು ವೈದ್ಯಕೀಯ ವಿಚಾರ ಮಾಡಿ ನೋಡ್ರಿ, ಮಾವ ತಿನ್ನಂತವ್ರಿಗೆ ಅಷ್ಟ ಆ, ಇದು ಕ್ಯಾನ್ಸರ್ ಅನ್ನುವಂತ ರೋಗ ಬರುದಿಲ್ಲ, ಅವ್ರ ಕುಟುಂಬದವ್ರಿಗೆ ಸುಧಾ ಬರ್ತೈತಿ. ಅವ್ರು ಹೆಂಡ್ರು ಮಕ್ಕಳು ಅದೇ ಹೆಂಗ್ ಬರ್ತೈತಿ ಅಂತ ಕೇಳಿದ್ರ ಎಷ್ಟೋ ಒಂದು ವೈದ್ಯಕೀಯ ವಿಚಾರದೊಳಗ ಅವ್ರು ಚರ್ಚೆ ಮಾಡ್ಲಿ ಬೇಕಿದ್ರ ತಿನ್ನುವಂತ ಮಾವ ಕುಟುಂಬದವ್ರಿಗೆ ಅಷ್ಟೇ ಅಲ್ಲ, ಅವ್ರ ಮನೆಯವ್ರಿಗೂ ತಲುಪ್ತೈತಿ. ಅದಕ್ಕಾಗಿ ನಾವ್ ಹೇಳುವಂತದ್ದು ಎಷ್ಟ, ಮಾವ ನಿಷೇಧ ಆಗ್ಬೇಕು. ಇದನ್ನ ಪೊಲೀಸ್ ಇಲಾಖೆಯವರು ಮನಸ್ಸು ಮಾಡಿ ಯಾವುದೇ ಪರಿಸ್ಥಿತಿಯೊಳಗೆ ಏನ್ ಯಾವ ಬೇಕಾದ ಅಂಗಡಿ ಇರ್ಲಿ ಅದು ಅದನ್ನ ಬಂದ್ ಮಾಡುವಂತ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ತಾಲೂಕಾ ದಂಡಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮಾಡಿ ಅಂತೇಳಿ ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಾ, ಇದರ ಜೊತೆಗಿನ ನಾವು ಎಲ್ಲೇ ಒಳ್ಳೆ ಕೆಲಸ ಮಾಡಿದ್ರು ಸಂಖ್ಯೆ ಕಡಿಮೆ ಇರ್ತೈತಿ. ಯಾಕಂತ ಹೇಳ್ತಂದ್ರ ನಮಗ ಸಮಸ್ಯೆ ಮುಖ್ಯ, ಸಂಖ್ಯೆ ಮುಖ್ಯ ಅಲ್ವಂತ ಒಂದು ವೇಷ ಒಂದು ವೇದವಾಕ್ಯವೊಂದಿಗೆ ನಾವು ಈ ವಿಚಾರ ಮಾಡ್ಬೇಕಾಗಿತ್ತು. ಇವತ್ತು ನಾವು ಮಾವ ಅಳಿಸಿ ಜಮಖಂಡಿ ಉಳಿಸಿ ಅನ್ನುವಂತ ಒಂದು ಆಂದೋಲನ ಹಾಕಿದಾಗ ಸಗ- ಸಮಗ್ರ ಎಲ್ಲರೂ ಹೋಗಿ ಕೇಳಿದ್ರ ಸಂಖ್ಯೆ ನಮ್ದು ಬಹಳಷ್ಟು ಜನ ಇದೆ. ಅದಕ್ಕಾಗಿ ಇಲ್ಲಿ ಬಂದಿರತಕ್ಕಂತ ನಾನು ಪೂಜ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಆ, ನೀವು ಒಂದ್ ಸ್ವಲ್ಪ ಈ ಸಮಾಜದೊಳಗ ಇಂಥ ಕೆಲಸ ನೀವು ನೇತೃತ್ವ ತಗೊಂಡ ನೀವೆಲ್ಲರೂ ಮುಂದ್ ಸಾಗ್ರಿ. ನಿಮ್ಮ ಜೊತೆ ಸಮಗ್ರ ನಾವ್ ಎಲ್ಲರೂ ನಿಮ್ ಜೊತೆ ಇರ್ತೀವಿ. ಬರುವಂತ ದಿನಮಾನದೊಳಗ ದೊಡ್ಡ ಮಟ್ಟದ ಹೋರಾಟ ಇದು ಬಂದ್ ಆಕತ್ತೆ ಇಲ್ಲೋ ನನಗೆ ಗೊತ್ತಿಲ್ಲ, ಬಂದ್ ಆಗದೆ ಇದ್ದತ್ತೆ ಅಂತಂದ್ರ ಸ್ವಾಮೀಜಿ ಅವರ ನೇತೃತ್ವದೊಳಗ ನೀವು ಏನೈತಿ ಒಂದು ಕರೆ ಕೊಡ್ರಿ, ಒಂದು ಪೂರ್ವಭಾವಿ ಸಭೆ ಮಾಡ್ರಿ, ನಾವು ನಿಮ್ಮ ಜೊತೆಗೆ ನಿಮ್ ಹಿಂದ ನಾವು ಇರ್ತೀವಿ ಅಂತ ಹೇಳಿ ಹೇಳ್ತಾ ಸಂಪೂರ್ಣವಾಗಿ ಮಾವ ಬಂದ್ ಆಗ್ಲತ್ತೆ ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತಾ ಮಾತಾಡಕ್ ಅವಕಾಶ.
ಆಗಿರ್ತದೆ. ವಿಷಯ ಜಮಖಂಡಿ ನಗರದಲ್ಲಿ ರಾಜಾರೋಷವಾಗಿ ತಂಬಾಕು, ಗಾಂಜಾ ಹಾಗೂ ಮಾವಾ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನಾತ್ಮಕ ಕ್ರಮವನ್ನು ಜರುಗಿಸುವ ಜರುಗಿಸುವ ಕುರಿತು ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಡ್ರಗ್ಸ್ ಮತ್ತು ಗಾಂಜಾ ಮಿಶ್ರಿತ ಮಾವಾ ದಂಧೆಯು ಎಗ್ಗಿಲ್ಲದೆ ನಡೆಯುತ್ತಿದ್ದು, ಈಗಾಗಲೇ ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಕೊಟ್ಟರೂ ಸಹಿತ ಯಾವುದೇ ತರಹದ ಪ್ರಯೋಜನವಾಗಿಲ್ಲ. ಮನವಿ ಕೊಟ್ಟ ದಿನ ಮಾತ್ರವೇ ಬಂದಾಗ್ತದೆ, ವಿನಃ ಮತ್ತೆ ಮರುದಿನ ಮಾವಾ ಮಾರಾಟ ಪ್ರಾರಂಭವಾಗ್ತದೆ. ಮಾವಾ ದಂಧೆಯ ಕಾನೂನಾತ್ಮಕ ದಂಧೆಯು ಕಾನೂನಾತ್ಮಕವಾಗಿ ನಿಷೇಧ ನಿಷಿದ್ಧವಾಗಿದೆ. ಹೀಗಾಗಿ ನಗರದಲ್ಲಿ ಕಾನೂನು ಪರಿಪಾಲನಾ ಪರಿಪಾಲನಾ ಸಮಿತಿಯಾಗುವುದು ಕಾನೂನು ಪರಿಪಾಲ ಪರಿಪಾಲನೆಯಾಗುವುದು ಕಡಿಮೆ ಆಗ್ತಾ ಇದೆ. ಈ ಮಾವಾದಿಂದ ನಾಗರಿಕ ಸಮಾಜ ಹಾಳಾಗುತ್ತಿದ್ದು, ನಗರದೆಲ್ಲೆಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಪರಿಸರ ಮಾಲಿನ್ಯ ಸಹ ವ್ಯಸನ ಆಗುತ್ತಿದೆ. ಈ ಮಾವಾ ದಂಧೆಯಿಂದ ಅನೇಕ ಬಡ ಕುಟುಂಬಗಳು ಬೀದಿಗೆ ಬಂದಿವೆ. ಅತಿಯಾದ ಮಾವಾ ಸೇವನೆಯಿಂದ ನಾಗರಿಕರು ದೈಹಿಕವಾಗಿ ಕುಗ್ಗುತ್ತಿದ್ದಾರೆ. ಹೀಗಾಗಿ ಇಂದು ಜಮಖಂಡಿ ಎಲ್ಲ ಮಠಾಧೀಶರುಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಜನಾಂದೋಲನದ ಮೂಲಕ ತಮಗೆ ಮನವಿಯನ್ನು ನೀಡಿದ್ದು, ಇನ್ನು ಮುಂದೆ ಕಡ್ಡಾಯವಾಗಿ ಜಮಖಂಡಿ ನಗರದಲ್ಲಿ ಮಾವಾ ಮಾರಾಟ ಬಂದ್ ಆಗಲೇಬೇಕು. ಮಾವಾ ಮಾರಾಟ ಮಾಡುತ್ತಿರುವವರ ಮೇಲೆ ಹಾಗೂ ಸೇವನೆ ಮಾಡುವವರ ಮೇಲೆ ಕಾನೂನಾತ್ಮಕ ಸೂಕ್ತವಾದ ಕ್ರಮವನ್ನ ಕ- ಜರುಗಿಸಬೇಕೆಂಬುದು ತಮ್ಮಲ್ಲಿ ವಿನಂತಿ. ಒಂದು ವೇಳೆ ಸೂಕ್ತವಾದ ಕಾನೂನು ಕ್ರಮ ಪರಿಪಾಲನೆ ಆಗದೇ ಹೋದರೆ ಮುಂಬರುವ ದಿನದಲ್ಲಿ ಜಮಖಂಡಿ ಬಂದ್ ಹೋರಾಟ ಜೊತೆಗೆ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ತಮಗೆ ಎಚ್ಚರಿಕೆಯ ಗಂಟೆಯನ್ನ ನೀಡುತ್ತಿದ್ದೇವೆ.
ರೈತಪರ ಸಂಘಟನೆಗಳು ಹಾಗೂ ವಿದ್ಯಾರ್ಥಿ ಪರ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಜೊತೆಗೆ ನಮ್ಮ ಜಮಖಂಡಿ ನಗರದ ಪ್ರಸಿದ್ಧ ಓಲೆ ಮಠದ ಆನಂದ್ ದೇವರು ಅವರುಗಳ ಒಂದು ನೇತೃತ್ವ, ಜೊತೆಗೆ ಜಮಖಂಡಿಯ ರುದ್ರಾವಧೂತ ಮಠದ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಾನಂದ ಅವಧೂತರ ನೇತೃತ್ವದಲ್ಲಿ, ವಿವಿಧ ಸಂಘ ಮತ್ತು ಸಂಸ್ಥೆಗಳ ನೇತೃತ್ವದಲ್ಲಿ ಇವತ್ತು ಜಮಖಂಡಿ ನಗರದಲ್ಲಿ ಬೃಹತ್ ಜನಾಂದೋಲನವನ್ನು ನಾವು ಮಾಡಿದ್ದೇವೆ. ಈ ಬೃಹತ್ ಜನಾಂದೋಲನದ ಉದ್ದೇಶ ಅಷ್ಟೇ, ಜಮಖಂಡಿಯಲ್ಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ತಂಬಾಕು ಮತ್ತು ಗಾಂಜಾ ಡ್ರಗ್ಸ್ ಮಿಶ್ರಿತ ಮಾವಾ ದಂಧೆಯು ಬಹಳ ಎಗ್ಗಿಲ್ಲದೆ ಮತ್ತು ರಾಜಾರೋಷವಾಗಿ ಈ ನಗರದಲ್ಲಿ ನಡೀತಾ ಇದೆ. ಈಗಾಗಲೇ ಸುಮಾರು ದಿನಗಳಿಂದ ನಾವು ಜಮಖಂಡಿ ನಗರದಲ್ಲಿ ಈ ಮಾವ ಮಾರಾಟ ಬಂದ್ ಆಗಬೇಕು ಅಂತ ಸುಮಾರು ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗೂ ಸಹ ನಾವು ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ತಾವು ಏನು ಸಾಮಾಜಿಕ ಕಾಳಜಿ ಉಳ್ಳವರ್ತಕ್ಕಂಥ ಆಗಿದ್ರೆ, ಸಮಾಜದ ಒಂದು ಒಳ್ಳೆಯ ವ್ಯಕ್ತಿ ಅಧಿಕಾರಿಗಳು ನೀವಾಗಿದ್ರೆ ಈ ಮಾವವನ್ನು ತಡೆಗಟ್ಟರಿ ಅಂತ ನಾವು ಬಹಳ ಮನವರಿಕೆಯನ್ನು ಮಾಡ್ಕೊಂಡಿದ್ದೀವಿ ಸಂಬಂಧಪಟ್ಟ ಇಲಾಖೆಗೆ. ಅವರು ಸಹ ಸುಮ್ಮನೆ ಬೇಜವಾಬ್ದಾರಿತನದಿಂದ ಒಂದ್ ಎರಡು ಮೂರು ಹಿಡಿತಾರೆ. ಮತ್ತೆ ಈ ಮಾವ ಮಾರಾಟ ಜಮಖಂಡಿ ನಗರದಾಗ ಹೆಂಗ ಯಥಾವತ್ತಾಗಿ ಐತಲ್ಲ ಅದೇ ರೀತಿಯಾಗಿ ನಡೀತೈತಿ ಜಮಖಂಡಿ ನಗರದಾಗ. ತಮ್ಗೆಲ್ಲ ಗೊತ್ತಿರ್ಲಿ, ಜಮಖಂಡಿ ನಗರ ಐತಿಹಾಸಿಕ ನಗರ. ಈ ನಗರ ಆಧ್ಯಾತ್ಮಿಕ ಕೇಂದ್ರವಾಗೈತಿ, ಸಾಂಸ್ಕೃತಿಕ ಕೇಂದ್ರವಾಗೈತಿ. ಇಂಥ ಒಂದು ನಗರದಲ್ಲಿ ಮಾವ ಮಾರಾಟದಿಂದ ಈ ಜಮಖಂಡಿ ಪ್ರಸಿದ್ಧಿಯನ್ನು ಪಡೆಯಕತ್ತೈತಿ. ಸೊ ಈ ಅಕ್ರಮ ಚಟುವಟಿಕೆಯಲ್ಲಿ ಜಮಖಂಡಿ ಪ್ರಮುಖ ಹೆಸರುವಾಸಿ ಆಗಕತ್ತೈತಿ. ಇದು ಜಮಖಂಡಿಗೆ ಒದಗಿ ಬಂದಂತ ಒಂದು ಘೋರ ದುರಂತವಾಗೈತಿ. ಅದಕ್ಕೆ ನಾವುಗಳು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಈ ಒಂದು ಅನಧಿಕೃತವಾಗಿರ್ತಕ್ಕಂಥ ಕಾನೂನು ಬಾಹಿರ ಮಾವ ಚಟುವಟಿಕೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕಂತ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಈ ಹೋರಾಟಕ್ಕೆ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಓಲೆ ಮಠದ ಆನಂದ ದೇವರು ಅವರು ಸಹ ತಮ್ಮನ್ನು ಉದ್ದೇಶಿಸಿ ಮಾತನಾಡ.
ನಮ್ಮ ಜೀವನದಲ್ಲಿ ದುಷ್ಪರಿಣಾಮವನ್ನು ಬೀರುತ್ತಾ ನಮ್ಮ ಜೀವನವನ್ನೇ ನಾಶ ಮಾಡುವಂತಹ ಒಂದು ಈ ಒಂದು ಚಟ ಇದು. ಈ ನಮ್ಮ ಈ ಮಾವಾ ಗುಟ್ಕ ತಿನ್ನುವುದರಿಂದ ಈ ನಮ್ಮ ಯುವಕರು ಆ ಒಟ್ಟು ಬಲಿಯಾಗುವಂತ ಒಂದು ಸ್ಥಿತಿ ನಿರ್ಮಾಣವಾಗಿದ್ದರಿಂದ ಇವರು ಯುವಕರು ಮಾವ ಹುಡುಗ ತಿಂತಾರು, ಆ ಆನಂತರ ಮದುವೆ ಆಕಾರು, ಆ ಒಂದ್ ಎರಡು ವರ್ಷ ನಾಲ್ಕಾರು ವರ್ಷ ಕಳೆದ್ಬಿಟ್ಟಿಗೆ ಅವರಿಗೆ ಅನಾರೋಗ್ಯದಿಂದ ಅವರು ಆ ತೊಂದರೆ ಅನುಭವಿಸುವಂತ ಸ್ಥಿತಿ ಬರ್ತೈತಿ. ಯಾಕಂದ್ರ ಅವ್ರನ್ನ ನಂಬ್ಕೊಂಡಂತ ಅವರ ಹೆಂಡತಿ, ಮಕ್ಕಳು, ತಂದೆ ತಾಯಿ, ನನ್ನ ಮಗ ದುಡಿದ ಹಾಕ್ತಾನಿಲ್ಲ ಅಂತೇಳಿ ಅವರಪ್ಪ ಹಾದಿ ಕಾಯ್ತಿರ್ತಾರು. ನಮ್ಮ ಹೆಂಡತಿಂದು ನನ್ನ ಗಂಡ ದುಡಿದು ಹಾಕ್ತಾನಂತ ಆಕೆ ಹಾದಿ ಕಾಯ್ತಿರ್ತಾಳು, ಮಕ್ಕಳು ಹಾಗೆ ಹಾದಿ ಕಾಯ್ತಿರ್ತಾರು. ಇವ್ರು ಎಲ್ಲಾರು ಬಿಟ್ಟು ಹೋಗುವಂತ ಸ್ಥಿತಿ ನಿರ್ಮಾಣ ಆಗತಿ. ಆಗ ಅವ್ರು ಎಲ್ಲಾರು ನಿರಾಶ್ರಿತರಾಕಾರ. ಆ ಒಂದು ಉದ್ದೇಶ ಇಟ್ಕೊಂಡ ನಮ್ಗ ಒಂದು ಸದೃಢ ಸಮಾಜ ಕಟ್ಟಲು ಅನುಕೂಲ ಆಗುದಿಲ್ಲ. ಈ ಚಟ ಮಾಡೋದ್ರಿಂದ ಈ ಅನಾರೋಗ್ಯದ ಒಂದು ಜನನ ಹೆಚ್ಚಾಗಿ ಬಿಡ್ತೈತಿ. ಯಾ ಇವ ಗುಟ್ಕಾ ತಿನ್ನೋದ್ರಿಂದ ಬಾಯಿ ಕ್ಯಾನ್ಸರ್ ಬರ್ತೈತಿ. ಈ ಅನೇಕ ಇಂತಹ ತರ ಕ್ಯಾನ್ಸರ್ಗಳು ಬರೋದ್ರಿಂದ ಸದೃಢ ಸಮಾಜವನ್ನು ಕಟ್ಟಲು ಸಾಧ್ಯವಾಗುವುದಿಲ್ಲ. ಆದಷ್ಟು ಬೇಗ ಈ ಗುಟ್ಕಾ ಮತ್ತು ಮಾವ ಚಟವನ್ನು ಈ ಯುವಕರು ತಿನ್ನುವುದನ್ನು ಬಿಡಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಮಾಡುತ್ತಾ ಇಲ್ಲಿಯವರೆಗೆ ನನ್ನ ಎರಡು ಮಾತನ್ನು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK News Kannada.